ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನನ್ನ ಮಗಳು ಹೆಂಗೆ ಹೆಂಗೆ ಯಾವ ಸ್ಟೈಲಲ್ಲಿ ಮಲಗ್ತಾಳೆ ಗೊತ್ತಾ? ಸೊ ಇದೊಂದು ಕ್ಯಾಪ್ಚರ್ ಮಾಡೋಣ ಅಂತೇಳಿ ಬೆಳಗ್ಗೆ ಬೆಳಗ್ಗೆನೇ ಕ್ಯಾಪ್ಚರ್ ಮಾಡ್ತಿದ್ದೀನಿ. ಸೊ ಸ್ವಲ್ಪ ಲಾ ಕಡಿಮೆ ಆಗಿದೆ ಫೀವರೆಲ್ಲ, ಕಾಫ್ ಕೂಡ ಕಮ್ಮಿ ಆಗಿದೆ. ಓಕೆ ಓಕೆ ಅಂತ ಅನ್ನಿಸ್ತಿದ್ದಾಳೆ ಇವತ್ತು, ನೋಡಬೇಕು ಮುಂದೆ. ಸೊ ಇವತ್ತು ಅಮ್ಮವ್ರ ಊರಿಂದ ಬರ್ತಿದ್ದಾರೆ. ಸೊ ಅದಕ್ಕೋಸ್ಕರ ಮಧ್ಯಾಹ್ನ ಅಡುಗೆ ಮಾಡ್ತಾಯಿದ್ದೀನಿ. ಬಟ್ ಅವಳು ಸ್ವಲ್ಪ ಬಿಡ್ತಾಯಿಲ್ಲ ಇವಾಗ, ಹುಷಾರಿಲ್ಲ ಅಂಥೇಳಿ. ಸೊ ಇವತ್ತು ಸ್ವಲ್ಪ ಪ್ರಿಪೇರಿಂಗು ಹಬ್ಬಕ್ಕೆ ಆ್ಯಂಡ್ ಆಚೆ ಏನೇನು ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋದನ್ನೆಲ್ಲ ಕೂಡ ಶೇರ್ ಮಾಡ್ತೀನಿ. ಆಮೇಲೆ ಏನೇನಾಯಿತು, ಓಕೆ ಆಗಿದ್ಲು, ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಯ್ತು, ಯಾಕೆ ಏನು ಅನ್ನೋದನ್ನೆಲ್ಲ ಶೇರ್ ಮಾಡ್ತಿದ್ದೀನಿ. ಸೊ ಕೊನೆ ತನಕ ನೋಡಿ. ಸೊ ಈ ಕಾಯಿನ ಚಿಕೋಟಿ ಬೀನ್ಸ್ ಅಂತಲೂ ಕರೀತಾರೆ, ಚಿಕೋಟಿ ಕಾಯಿ ಅಂತ ಹೇಳ್ತಾರೆ. ಆ್ಯಂಡ್ ನಮ್ಮ ಕಡೆ ಚಪ್ಪರದ ಅವರೆಕಾಯಿ ಅಂತ ಹೇಳ್ತಾರೆ. ಅವರೆಕಾಯಿ ಇರುತ್ತಲ್ವ ಸ್ವಲ್ಪ, ಅದು ಚಪ್ಪರದಲ್ಲಿ ಬಿಡುತ್ತಲ್ಲ, ಚಪ್ಪರದ ಅವರೆಕಾಯಿ ಅಂತ ಹೇಳ್ತಾರೆ. ಸೊ ಒಬ್ಬೊಬ್ಬರು ಒಂದೊಂದು ಥರದಲ್ಲಿ ಕರೀತಾರೆ. ನೀವು ಏನಂತ ಕರಿತೀರ ಅನ್ನೋದನ್ನು ಕಾಮೆಂಟ್ ಮಾಡಿ. ಇದನ್ನು ಕೂಡ ನೀವು ಪಲ್ಯ ಅಥವಾ ಸಾಂಬಾರು ಆ ಥರ ಮಾಡ್ಕೊಂಡು ತಿಂದರೆ ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ನನಗೆ ಇವಾಗ ಸ್ವಲ್ಪ ಅವಳು ಹುಷಾರಿಲ್ದಿರೋ ಕಾರಣ ಫುಡ್ ಫೀಡ್ ಮಾಡೋಕ್ಕಾಗ್ತಿಲ್ಲ ಏನನ್ನು. ಸೊ ಮಿಲ್ಕೆ ಜಾಸ್ತಿ ಕೊಡಬೇಕಾಗಿರೋದ್ರಿಂದ ಸ್ವಲ್ಪ ನಾನು ಈ ಥರ ಏನೇನು ಡ್ರಿಂಕ್ಸ್ ಇರ್ಬೋದು ಅಥವಾ ಫುಡ್ಸ್ ಇರ್ಬೋದು ಅದನ್ನೇ ನಾನು ಕನ್ಸ್ಯೂಮ್ ಮಾಡ್ತಿದ್ದೀನಿ ಇವಾಗ. ಸೊ ಅದಕ್ಕೆ ಬೇಳೆಗಳು ಮಿಕ್ಸ್ ಮಾಡಿ ಸಾಂಬಾರು ಮಾಡ್ತಾಯಿದ್ದೀನಿ.
ಹಾಕಿ
ಸೊ ನಾನೇನು ಮಸಾಲ ಎಲ್ಲ ರುಬ್ಬಾಕಲ್ಲ, ನೀವು ನೋಡ್ತಿರ್ಬೋದು. ಸ್ವಲ್ಪ ದಾಲೆ ಜಾಸ್ತಿ ಹಾಕ್ತೀನಿ ಗಟ್ಟಿಯಾಗೋದಕ್ಕೋಸ್ಕರ. ನನಗೆ ಮಸಾಲ ಸಾಂಬಾರು ತಿನ್ನೋದಂದರೆ ಅಷ್ಟು ಇಷ್ಟ ಅಂತ ಅನಿಸಲ್ಲ, ಅದು ಅಲ್ಲದೆ ಏನೋ ಒಂಥರ ಡಿಫ್ರೆಂಟ್ ಅಂತ ಅನಿಸುತ್ತೆ. ಅದಾದಮೇಲೆ ಅಮ್ಮ ಮಾಡ್ತಾ ಇದ್ದ ಮುರುಕುಗಳು, ಅಂದರೆ ಶಾವಿಗೆ ಮುರುಕು ಥರ ಮಾಡ್ತಾರೆ, ರಾಗಿದು ಹಪ್ಪಳ ಮಾಡಿ ಎಲ್ಲ ಆಗಿರುತ್ತಲ್ವ, ಅದರಲ್ಲಿ ಸ್ವಲ್ಪ ಏನೇನೋ ಮಾಡಿದ್ರು, ಅದರದ್ದೆಲ್ಲ ಮಿಕ್ಸ್ಚರೆಲ್ಲ ಇತ್ತು. ಸರಿ, ಅಮ್ಮವರು ಬರ್ತಾರಲ್ಲ ಅವ್ರಿಗೂ ಊಟಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಅದ್ರ ಜೊತೆ ಸಾಂಬಾರು ಕೂಡ ರೆಡಿ ಆಯಿತು. ಜೊತೆ ಅನ್ನ ಮಾಡ್ತಿದ್ದೀವಿ, ವೆಯ್ಟಿಂಗ್ ಮಾಡ್ತಿದ್ದೀವಿ. ತುಂಬ ರಶ್ ಇತ್ತಂತೆ. ಸೊ ರೋಡೆಲ್ಲ ಬೇಗ ಹೊರಟ್ಬಿಟ್ಟಿದ್ರು ಅವರು, ಏಯ್ಟ್ ತರ್ಟಿಗೆಲ್ಲ ಊರು ಬಿಟ್ಬಿಟ್ಟಿದ್ರು. So one o'clock one thirty ಅಷ್ಟರೊಳಗೆ ಬಂದು ಬರ್ತೀವಿ ಅಂತ ಬರ್ತಾನೆ ಇಲ್ಲ, ಟೂ ತರ್ಟಿ ಅದನ್ನು ವೆಯ್ಟಿಂಗ್ ಮಾಡ್ತಿದ್ದೀನಿ.
ನೋಡಿ ಇಲ್ಲಿ ಪರ್ಸಲ್ಲಿರೋ ದುಡ್ಡೆಲ್ಲ ತೆಗೆದು ಫೋಟೋ ಗೀಟೋ ಎಲ್ಲ ತೆಗೆದು ಪೆನ್ ತೊಗೊಂಡು ಕೂತಿದ್ದಾರೆ ಬರೆಯೋಕ್ಕೆ. ಏನು ಬರೀತಿದ್ಯಾ ಪಪ್ಪಿ? ಒಂದು ಬರೀತಿದ್ಯಾ ಬಂಗಾರಿ? ಮುಖ ಹೆಂಗಾಗಿದೆ ನೋಡು ಚಿನ್ನಿ ನಿಂದು. ಬೇಡವಾ? ಬೇಡ. ವಾಯ್ಸು ಸರಿ ಇಲ್ಲ, ಹಬ್ಬದ ಟೈಮಲ್ಲಿ ಎಂಥ ಬಂಗಾರಿ ಇದು. ಫೋಟೋ ಬಂಗಾರಿ ಇದು, ನಿಂದೇ ಫೋಟೋ, ನಿಂದೇ ಇದು ಫೋಟೋ. ಗೊತ್ತಿಲ್ಲ ನಿನಗೆ? ನೋಡು, ಯಾರಿದು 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 ಚಿನ್ನಿ? ಯಾರಪ್ಪ ಇದು? ಯಾರದು ಯಾರದು? ವಿವನಾ? ಹಾಡೋರು ಹಾಡೋ ಹಾಡೋರು ಗೊತ್ತಾ? ಗೊತ್ತಾ ಯಾರಂತ? ಗೊತ್ತಾ ಯಾರಂತ? ಆ ಕಡೆ ಕೇಳ್ಕ, ಬ್ಯಾಗ್ ಇಟ್ಕೊಬರಕ್ಕಾಕಲ್ಲ. ಗೊತ್ತಾ ಯಾರಂತ ಅವಳು? ಅವರು ಗೊತ್ತಾ? ಗೊತ್ತಾ?
ಬಂಗಾರಿಯೇ.
ದುಡ್ಡು ಕೊಟ್ಟಿರ್ಲಿಲ್ವ ತಿನ್ನ ಅಂತ?
ಕೆಳಗಿವಳು ಮ್ಯಾಕ್ ಲಕ್ಷ್ಮಿ.
ಅವ್ರಿಗೊಂಥರ ಹಂಗೆ ಖುಷಿನ ಕರ್ಕೊಬರ್ಬೇಕಂತಲ್ಲ.
ಅವ್ವ, ಏನ್ ಮಾಡ್ತಿದ್ ಮಗ? ಹಾ ಮಗ ಏನ್ ಮಾಡ್ತೈತೆ?
ಆ ಕಡೆ ಕಿಡಿ, ಆ ಕಡೆ ಕಿಡಿ, ಅದು ಕಳಲೆ ನೀರು ಇಳ್ದತ್ತು ಹಂಗಿಡಿ.
ಇಲ್ಲಿ ಇಟ್ಟಿರಿ, ಇಲ್ಲಿ ಕೊಡು, ಇಲ್ಲ ಇಡ್ತೀನಿ. ತೂಕ ಆಯ್ತಾ?
ಅಲ್ಲಿಗೆ ಹೋಗಿದ್ರಿ?
ಈಗ ನೋಡಿ, ಈಗ ನೋಡಿ.
ಹೋಗ ಹೋಗ. ಓ ರೇವಂತ್ ಇಲ್ಲ, ರೇವಂತ್ ರೇವಂತ್ ಕರಿ ರೇವಂತ್. ಮೈ ಬಿಸಿ ಇದೆನಮ್ಮ? ಬೆಳಗ್ಗೆ ಒಂದ್ ಎರಡು ಸತಿ ಬೇದಿ ಒಂದ್ ವಾಂತಿ
ಇಲ್ಲ, ಗಂಟ್ಲು ಕಟ್ಟೈತೆ.
ಅಜ್ಜಿ ಕನ್ನಡಿ,
ಹಾಯ್.
ಸಿರಪ್ ಕುಡ್ದಳಲ್ಲ ಅದಕ್ಕೆ.
ಅಜ್ಜಿ ಅಜ್ಜಿ ಕನ್ನಡಿ, ಅಜ್ಜಿ ಕನ್ನಡಿ, ಕನ್ನಡಿ
ಸಿರಪ್ ಕುಡ್ದಳಲ್ಲ.
ಅವ್ವ ಎಲ್ಲಿ?
ಓ ಕಣ್ಣೋಡಿ ನಂಗನ್ನ ನಂಗನ್ ಕಣ್ಣೋಡಿ.
ಕನ್ನಡಿ ಕನ್ನಡಿ.
ಅಕ್ಕಯ್ಯ.
ಅಲ್ಲಿ ಅಲ್ಲಿ ಅಪ್ಪಾಜಿ ಅಪ್ಪಾಜಿ.
ನೀ ನೋಡಿ ಹೊಡಿವ.
ಅಕ್ಕಯ್ಯ.
ನೋಡಿ ಯಾರಂತ ನೋಡ್ತಾಳೆ. ಬೆಳಗ್ಗೆ ಕೈಯೇ ಬಿಡಂಗಿಲ್ಲ.
ಅಕ್ಕ ನೀನು.
ಊಟ ಹಾಕ್ಲಿ ನಮ್ಜಿ, ಕೈಕಾಲು ತಗೊಬ್ರಗು.
ನಾನೆಲ್ಲ ತೊಕೊಂಡು.
ಎಲ್ಲಿ ಅವ್ರನ್ನ ಬಿಟ್ಬಿಟ್ಟು ನಾನು ವೆಡ್ನೆಸ್ಡೇನೆ ಸ್ವಲ್ಪ ಹೂ ತೊಗೊಂಬರೋಣ ಅಂತ ಹೋಗಿದ್ದೆ. ಯಾಕೆಂದರೆ ಒಂದೇ ದಿನ ನನಗೆಲ್ಲ ಬೈ ಮಾಡೋಕ್ಕೂ ಆಗಲ್ಲ, ಸ್ವಲ್ಪ ಆದಂಗೆ ಆದಂಗೆ ತಂದಿಟ್ಕೊಂಬಿಡೋಣ. ಅವ್ರಿಗೂ ಆಫೀಸ್ ಇರುತ್ತೆ, ಈವ್ನಿಂಗ್ ಟೈಮ್ ಬೇರೆ ಮಳೆ ಬರುತ್ತೆ, ಮಳೇಲಿ ಹೋಗೋಕ್ಕೂ ಆಗಲ್ಲ ಏನಿಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ತೊಗೊಂಬರೋಣ ಅಂತ ಹೋಗ್ತಾಯಿದ್ದೀನಿ. ಆ್ಯಂಡ್ ಹೂವಿನ ರೇಟ್ ಅಂತೂ ಅವತ್ತೇ ಕೇಳೋಂಗಿರಲಿಲ್ಲ, ಬುಧವಾರನೇ. ಮತ್ತು ಗುರುವಾರನೂ ಕೂಡ ತಂದ್ವಿ, ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ ನಾನು. ಸೊ ಹಿಂದಿನ ದಿನದೇ ಇತ್ತಲ್ಲ, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇದೊಂದು ಮೂರು ಮಾರು ತೊಗೊಂಡೆ, ಮತ್ತು ಮಲ್ಲಿಗೆ ಹೂ ತೊಗೊಂಡೆ. ಮಲ್ಲಿಗೆ ಹೂವಂತೂ ಅವತ್ತೇ ತ್ರೀ ಹಂಡ್ರೆಡ್ ರುಪೀಸ್ ಮಾರಿದ್ದಿದ್ದು. ನೀವೆಲ್ಲ ಯಾವ್ಯಾವ್ದು ಎಷ್ಟೆಷ್ಟು ಕೊಟ್ಟು ತೊಗೊಂಬಂದ್ರಿ ಅಂತ ಹೇಳಿ. ಸೊ ಸೇವಂತಿಗೆ ಬಂದು ಟೂ ಹಂಡ್ರೆಡ್ ಇತ್ತು. ಮತ್ತು ನಾರ್ಮಲ್ ತರ್ಸ್ಡೇ ತರ್ಸ್ಡೇನೂ ಕೂಡ ಅದೇ ಪ್ರೈಸ್ ಇತ್ತು. ಹೂವಿನ ರೇಟ್ಗಳೆಲ್ಲ ಏನೂ ಕೇಳೋಂಗಿಲ್ಲ, ಅಷ್ಟೊಂದು ಪ್ರೈಸ್ ಆಗಿಬಿಟ್ಟಿತ್ತು. ನಾನು ಎಲ್ಲೋ ಬನಶಂಕರಿ ದೇವಸ್ಥಾನ ಇರುತ್ತಲ್ಲ, ಸೊ ನಾನು ಯಾವಾಗ ಹಬ್ಬ ಹೋದರೂ ಅಲ್ಲೇ ತೊಗೊಂಬರೋದು.
ಅಮ್ಮ ಅನ್ನಕ್ಲ ಮಾತ್ರ ಪ್ಯಾಪ್ಯಾ ಪ್ಯಾಪ್ಯಾ
ಅಂತಾಳೆ.
ನನ್ನ ತಲೆ ಸಿಕ್ಕಕ್ಕಲ್ಲ ಉಡಿ ಎಳೆಯಕ್ಕೆ. ನನ್ನ ತಲೆ ಸಿಕ್ಕಲ್ಲ, ನಿನ್ನಂಗೆ ಸಿಕ್ಕಕ್ಕಲ್ಲ.
ಏನಂತಿದ್ದವ ತಾತ? ಡಗ್ ಡಗ್ಗಿ ಡಗ್ ಡಗ್ ಡಗ್ಗಿ ಡಗ್ಗಿ ಅಂತಿತ್ತಾ ಅಂತಿತ್ತಾ?
ಹಂಗಂತ.
ನೀನೇನಂತೀಯ? ಅಪ್ಪಾಜಿ ಅಂತೀಯ, ತಾತ ಅಂತೀಯ?
ಹೌದು, ನಿಮ್ಮ ಅಜ್ಜಿ ಸೊಡ್ಡಾಗಿದೆ, ನಿಮ್ಮ ಅಜ್ಜಿ ಸೊಡ್ಡು.
ಹ್ಞೂ, ಚೊಡ್ಡೆಲ್ಲ ಬರಕ್ಲ ಇನ್ನು. ಹೆಂಗೆ ವಾಸ್ ಅಪ್ಪ, ಅಜ್ಜಿ ಹೆಂಗೆ ಸ್ಮೆಲ್ ಹೊಡಿತೈತೆ ಬಂಗಾರಿ? ನನ್ನ ಸಿಸ್ಟರ್ ಕೂಡ ಬಂದಿದ್ಲು. ಯಾಕೆಂದರೆ ಅಮ್ಮ ಊರಿಂದ ಎಲ್ಲ ಐಟಮ್ಸ್ ತಂದಿರ್ತಾರಲ್ವ, ಈ ಸರಿ ಕಳುಲೆನ ತೊಗೊಂಬಂದಿದ್ರು. ಕಳಿಲೆ ಕಳುಲೆ ಅಂತೆಲ್ಲ ಹೇಳ್ತಾರೆ, ಅದನ್ನು ತೊಗೊಂಬಂದಿದ್ರು. ಸೊ ಅದು ಹಾಗೆ ಇಟ್ಟರೆ ಇಲ್ಲಿ ಬೇರೆ ಜಾಗ ಬೇರೆ ಎಲ್ಲ ಜಾಸ್ತಿ ಬೇಕಲ್ವ, ಸೊ ಹಾಗಾಗಿ ತೊಗೊಂಡೋಗೋಕ್ಕೆ ಅಂತೇಳಿ ಈವ್ನಿಂಗ್ ಅವ್ರು ಮಧ್ಯಾಹ್ನನೇ ಬರ್ತೀನಿ ಅಂದವ್ರು ಬರಲಿಲ್ಲ, ಈವ್ನಿಂಗ್ ಬಂದಿದ್ದರು. ಅವ್ರ ಜೊತೆಗೆ ಇವಾಗ ಸೇರ್ಕೊಂಡು ಮಾತಾಡಿಕೊಂಡು ಆಮೇಲೆ ಮಲ್ಕೊಂಬಿಟ್ವಿ,
ಅಮ್ಮ. ಹಾಂ
ಅವ್ರ ಅಪ್ಪನ ಹತ್ರ ಹೋಗಿ ಬಾಯ್ ಹೇಳ್ತೈತೆ.
ಏನೂ ಮಾಡಲಿಲ್ಲ.
ಹ್ಞೂ
ಹ್ಞೂ, ಹೇಳ್ತೈತೆ ಹೇಳ್ತೈತೆ, ಹೇಳ್ದಂಗೇನು.
ಅದು ಸ್ಕೂಟರ್ ರೌಂಡ್ ಹೊಡ್ತೀನಲ್ಲ, ಸಾಯಂಕಾಲ ಬಂದರೆ ಒಂದು ರೌಂಡ್.
ಕೂತೀನಿ ಕೂತೀನಿ.
ಫಸ್ಟ್ ಅಪ್ಪಾಜಿ ನೋಡಿ ನೋಡಿ ಸಾಕಾಯ್ತಲ್ಲ ನಿನ್ನೆಯಿಂದ ನಿನ್ನೆಯಿಂದ ಅವ್ರಿಗೆ ಸಾಕಾಯ್ತ.
ಹೋನಮ್ಮ,
ಎಸಿ ಅಂತಾನೆ ಹಾಕು ಅಂತಾಳೆ.
ಬಂಗಾರಿ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ.
ಹೋನ್ ಪುಟ್ಟಿ ಹ್ಞೂ ಹ್ಞೂ ಹ್ಞೂ
ಎಂತ ನಾಡ್ತೀಗ ಕಾಲ.
ಏನಪ್ಪ ತಂದು ಬಿಡಿಸ್ದೆ.
ಬಾ. ಹಿಂಗೆ ಹೆಂಗಿದೆಯಾ ಒಂಥರ ಕೆಮ್ತಾ ಇತ್ತಲ್ಲ, ಸರಿ ಹೋಯ್ತಾ?
ಈಗೇನು ಕೆಮ್ಮ ಅವಾಗಿದ್ದಾನು ಹುಷಾರಿಲ್ಲ.
ಫೋನಲ್ಲಿ ಖುಷಿಯೋ.
ಮತ್ತೆ ಅದು ಸರಿ ಇದೆ ಬಟ್ಟೆ? ರಿಟರ್ನ್ ಮಾಡಬೇಕಾ?
ಹ್ಞೂ, ಬೇಡ ಬೇಡ, ಸರಿ.
ಲಾಕ್ ಮಾಡ್ದಾ?
ಪ್ಯಾಂಟ್ ಏನೋ ಸರಿ ಇಲ್ಲ ಅಂತ ಐತೆ.
ಅಲ್ಲ, ಅದೇ ರಿಟರ್ನ್ ಮಾಡ್ಬೇಕಾದ್ರೆ ಹೇಳು, ಮಾಡಿಬಿಡ್ತೀನಿ, ಮಾಡಿ ಬೇರೆ ಚೇಂಜ್ ಮಾಡಿ.
ಪ್ಯಾಂಟ್ ಅದು ನೈಟ್ ಪ್ಯಾಂಟ್ ಥರ ಇದೆ ಅಂತ ಮಮ್ಮಿ.
ಆನ್ಲೈನಲ್ಲಿ ಅದಕ್ಕೆ ತಗೊಳಕ್ ಹೋಗ್ಬಾರ್ದು.
ಅಲ್ಲ, ರಿಟರ್ನ್ ಮಾಡಬೇಕು ಅಂದರೆ ಹೇಳು, ತೊಗೊತಾರೆ. ಹಾಂ, ವಾಪಸ್ ತೊಗೊತಾರೆ, ಬೇರೆ ತಗೋ.
ಬೇಡ.
ಅದಕ್ಕೆ ಡೈರೆಕ್ಟ್ ಶಾಪಲ್ಲಿ ಹೋಗಿ ತಗೊಂಡ್ಬಿಟ್ರೆ ನಮ್ಗೆ ಡೌಟ್ ಇರ್ತಲ್ಲ.
ನಾನು ಇವತ್ತು ವಿಡಿಯೋ ನೋಡಿದೆ.
ಆನ್ಲೈನ್ ಅಂದ್ರೆ
ಅಲ್ಲ, ಅದು ಅವ್ನು ಇಷ್ಟಪಟ್ಟ, ಅದಕ್ಕೆ ಸರಿ ಆನ್ಲೈನ್ ಮಾಡೋಣ ಅಂತ ಅಂದೆ.
ಒಂದೊಂದ್ಸಲ ಗೊತ್ತಾಗಲ್ಲ ಆನ್ಲೈನಲ್ಲಿ.
ಈಗೇನೋ ಆಫರ್ ಇತ್ತಲ್ಲ, ಆಗಸ್ಟ್
ಹಾ
ಆ ಶರ್ಟ್ ಮಸ್ತಾಗಿದೆ, ಭಾರಿ ಆಗಿದೆ.
ಫಿಫ್ಟೀನ್ತ್, ಒಳ್ಳೆ ಬ್ರ್ಯಾಂಡ್ ಅದೇ ಹುಡ್ಡಿ.
ಹುಡ್ಡಿ ಮಸ್ತಾಗಿದೆ.
ಹಾಂ, ಅದಕ್ಕೆ ಒಂದು ಚೆನ್ನಾಗಿದೆ ಅಂತೆ, ಇನ್ನೊಂದು ಅವ್ನಿಗೆ ಇಷ್ಟ ಆಗಿಲ್ಲ ಅಂದರೆ ವಾಪಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಹಾ
ಇಲ್ಲ, ಪರವಾಗಿಲ್ಲ. ಅದು ಇದು ಡಿಸೈನ್ ಚೆನ್ನಾಗಿದೆ, ಬಟ್ ಅದು ನೈಟ್ ಪ್ಯಾಂಟ್ ಥರ ಇದೆ.
ನೀನೇ ಆಮೇಲೆ ಹೋಗಿ ಎಲ್ಲೊಂದು ಪ್ಯಾಂಟ್ ಚೇಂಜ್ ಮಾಡು. ತೋರ್ಸು.
ಇಲ್ಲ.
ಎಂತ ಮಾಡ್ತಾರೆ? ಅಯ್ಯಪ್ಪ, ಅಮ್ಮ ಹೆಂಗೆ ಮಗರಿ? ಅಮ್ಮ
ಹ್ಞೂ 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 ಹೋಗ್ತೀಯಾ?
ಅಮ್ಮ ಬರ್ತೀಯಾ?
ಹೋಗ್ತೀಯಾ? ಇರು, ನಡ್ಕೊಂಡು ಹೋಗೋಣ, ನಡ್ಕೊಂಡು ನಡಿ ನಡಿ.
ಏನ್ ಅನ್ ನೋಡ್ತಾ ಇದೀಯಾ?
ಬಾಯ್ ಹೇಳು ಬಂದ್ರೆ ಟಾಟಾ, ಹೋಗೋಣ, ಬಾಯ್.
ಬಾಯ್ ಬಾಯ್, ಸಿ you.
ಇದೇ ಪ್ಯಾಂಟ್.
ಏಯ್, ಇದು ಇದಲ್ಲ ಕಣ, ಟ್ರ್ಯಾಕ್ ಪ್ಯಾಂಟ್ ಥರ ಇಲ್ಲ, ಇದ್ರ ಥರ ಕ್ಯಾಶುವಲ್ ಅಂತ, ಫಾರ್ಮಲ್ ಅಲ್ಲ, ಕ್ಯಾಶುವಲ್.
ಹೆಂಗೋ ವಾಸನೆ.
ಅದೇ
ಕಾಲೇಜ್ಗೆಲ್ಲ ಹಾಕೊಂಡ್ಬರ್ತಾರಲ್ಲ ಈ ಥರದ್ದು.
ನಮ್ಮ ಕಾಲೇಜಲ್ಲಿ ಹಾಕಂಗಿಲ್ಲ, ನೈಟ್ ಪ್ಯಾಂಟ್ ತರ ಅಂತ ವಾಪಸ್ ಕಳಿಸ್ತೀವಿ.
ಹ್ಞೂ, ನೈಟ್ಗೆ ಅಂದರೆ ಇಲ್ಲಿ ಎಲ್ಲಿಗಾರ ಹೋಗ್ಬೇಕಾರೆ ಹಾಕೋ, ಚೆನ್ನಾಗಿದೆ ಇದು.
ಇಲ್ಲಿ ಹೊರಗಡೆ ಹೋಗ್ಬೇಕಾರ.
ಹಾಂ, ಹೊರಗಡೆ ಹೋಗ್ಬೇಕಾರೆ ಹಾಕೋಬೋದಲ್ಲ. ಬೇಕಾದ್ರೆ ಎಲ್ಲ ಚೇಂಜ್ ಮಾಡಿ ಫಾರ್ಮಲ್ಲೇ ಮಾಡೋ ಅಂದರೆ ಮಾಡ್ತೀನಿ.
ಬೇಡ ಬೇಡ ಬೇಡ, ಚೆನ್ನಾಗಿದೆ.
ಹಾಂ, ನೀವು ಹೋಗಿ ಅಂಗಡಿಲೇ ಫಾರ್ಮಲ್ ತಗೋ, ಸರಿಯಾಗಿದೆ. ಸೈಜ್ ನೋಡ್ದಾ?
ಹ್ಞೂ, ಸೈಜ್ ಸರಿಯಾಗಿದೆ.
ಎಲ್ಲರೂ ಅವ್ರವ್ರ ಮನೆಗೆ ಹೋದರು, ಊಟ ಮಾಡಿ ಮಲ್ಕೊಂಬಿಟ್ವಿ. ರಾತ್ರಿ ಏನು ವೀಡಿಯೋ ಮತ್ತೆ ಮಾಡಲಿಲ್ಲ, ಅವಳಿಗೆ ಸ್ವಲ್ಪ ಮತ್ತೆ ಹುಷಾರಿಲ್ದಂಗೆ ಆಯಿತು. ಸೊ ನಮ್ಮಪ್ಪ ಅಮ್ಮಂಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಬೆಳಗ್ಗೆ ಕಾಫಿ ಕುಡಿದೆ ದಿನ ಆಗಲ್ಲ. ಸೊ ಕಾಫಿನ ಮಾಡ್ತಾಯಿದ್ದೀನಿ ಎಲ್ಲರಿಗೂ. ಕಾಫಿ ಕೊಟ್ಬಿಟ್ಟು ಅಪ್ಪ ಮಲಗಿಸ್ತಿದ್ದಾರೆ ಅವಳನ್ನ. ಅವಳು ಆ್ಯಕ್ಚುಲಿ ಮಲಗ್ತಿರ್ಲಿಲ್ಲ, ಕಾಫ್ ಬರುತ್ತಲ್ವ ಅದಕ್ಕೆ.
ಇಲ್ಲ ಮಂಕತ್ತಳು ಮಂಗ್ಸು ಮಂಗ್ಸು ಜೋಜಮ್ಮ ಸ್ವಲ್ಪ ಹೊತ್ತು ನಿದ್ದೆಗಣ್ಣಲ್ಲಿ ಎಚ್ಚರ ನಿದ್ದೆ, ಆ ಉಸಿರಾಡೋಕ್ಕೆ ಕೆಮ್ಮು ಬಿಡಕ್ಲ್ವಲ್ಲ. ಪಾಪ ಅವಳಿಗೆ ಎದ್ದಾಗ ಏನು ಅನ್ನಿಸ್ತಾ ಇರಲಿಲ್ಲ, ಮಲ್ಕೊಂಬಿಡ್ತಿದ್ಲಲ್ಲ. ಅವಾಗ ನಮಗೆಲ್ಲರಿಗೂ ಕಾಫ್ ಆದರೆ ಹೇಗೆ ಕೆಮ್ಮು ಮಲ್ಗಕ್ಕೆ ಬಿಡಲ್ಲ, ಹಂಗೆ ಅವಳಿಗೂ ಅಷ್ಟೇ ಕಾಫು ಮಲ್ಗೋಕ್ಕೆ ಬಿಡ್ತಾಯಿಲ್ಲ. ನಮ್ಮಪ್ಪ ತಟ್ಟಿ ತಟ್ಟಿ ಮಲಗಿಸ್ತಾ ಇದ್ದಾರೆ. ನಾನು ಫೀಡ್ ಮಾಡಿ ಮಲಗಿಸ್ ಬಂದಿದ್ದೆ, ಎದ್ದೇಳೋಳು. ಅಪ್ಪ ಅಲ್ಲೇ ಕೂತ್ಕೊಂಡು ತಟ್ತಾಯಿದ್ರು. ಆದ್ರೂ ಕೂಡ ತುಂಬ ಇತ್ತು. ಸೊ ಸರಿ ಹಾಸ್ಪಿಟಲ್ಗೆ ಹೋಗ್ಬಿಡೋಣ, ಹಬ್ಬ ಬೇರೆ ಇದೆ ನಾಳೆ ಅಂತೇಳಿ ಆಗಸ್ಟ್ ಫಿಫ್ಟೀನ್ತ್ ಗುರುವಾರ ಇದು ಮಾಡಿದ್ವಿ. ಸೊ ಡಾಕ್ಟರು ಜಿ ಎಚ್ ಇರುತ್ತಲ್ವ ಅವತ್ತು ಗೌರ್ಮೆಂಟ್ ಹಾಲಿಡೇ. ಸೊ ಇಲ್ಲ ಒನ್ ಅವರ್ ಮಾತ್ರ ಡ್ಯೂಟಿ ನೋಡೋಕ್ಕೆ ಬರ್ತಾರಲ್ಲ ಮಕ್ಕಳನ್ನೆಲ್ಲ, ಡೇ ಇದಿರುತ್ತಲ್ವ, ಅದನ್ನು ನೋಡೋಕ್ಕೆ ಬಂದಾಗ ಸ್ವಲ್ಪ ಅಪಾಯಿಂಟ್ಮೆಂಟ್ಸ್ ಇದೆ ಇಲ್ಲ ಅಂತ ಹೇಳಿದರು. ನೋಡೋಣ ಬನ್ನಿ, ಇಲ್ಲಾಂದರೆ ಡ್ಯೂಟಿ ಡಾಕ್ಟ್ರಿಗೆ ತೋರಿಸ್ಬೇಕಂತೇಳಿ. ನಾನೇನು ಮಾಡಿದೆ, ಎಷ್ಟು ಗಂಟೆಗಿದೆ ಅಂತ ಕೇಳಿದೆ. ಅವ್ರಿಗೆ ಟೆನ್ ಟು ಲೆವೆನ್ ಅಂದರು. ನಾನು ನೈನ್ ತರ್ಟಿಗೆ ಹೋಗ್ಬಿಟ್ಟೆ ಎಲ್ಲರೂ ಬರೋಕ್ಕಿಂತ ಮುಂಚೆ. ಸೊ ಡಾಕ್ಟರ್ನ ಕೇಳಿ ಪ್ಲೀಸ್ ಹೋಗ ಹೋಗ್ತೀನಿ ಅಂತೇಳಿ. ಪಾಪ ನನ್ನ ಬಂಗಾರಿ ಹಬ್ಬದ ದಿನ ಸಫರ್ ಮಾಡೋಂಗಾಗ್ಬಿಡ್ತು ಪಾಪ ಅಂತ ಅನಿಸ್ಬಿಡ್ತು. ಸರಿ ಅಂತೇಳಿ ಅವಳನ್ನ ಆ್ಯಕ್ಟಿವಾಗಿ ಇಟ್ಕೊಬೇಕು. ಅವಳಿಗೆ ಅಳ್ತಿದ್ದಿದ್ದು ನೋಡಿ ಅಲ್ಲೆಲ್ಲ ಬೆಲೂನ್ ಕೊಟ್ಟರು. ನನ್ನ ಮಗನೂ ಆಟ ಆಡಿಸ್ತಾ ಇದ್ದ. ನಮ್ಮ ಮನೆಯವ್ರಿಗೆ ಆಫೀಸ್ ಇರ್ತಿದ್ರಿಂದ ಅವನ್ನೇ ಕರ್ಕೊಂಡು ಹೋಗಿದ್ದಾಯಿತು. ಸರಿ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿ ಬಂದ್ಬಿಡೋಣ ಬೆಟರು, ಅಟ್ಲೀಸ್ಟ್ ಸಿರಪ್ ಎಲ್ಲ ಕೊಟ್ಟರೆ ಬೆಳಗ್ಗೆ ಅಷ್ಟರೊಳಗೆ ಸರಿ ಹೋಗ್ತಾಳೆ, ಹಬ್ಬನೂ ಆರಾಮಾಗಿ ಮಾಡ್ಬೋದು. ಇಲ್ಲ ಅಂದರೆ ಅವಳದೇ ಒಂದು ಟೆನ್ಷನ್ ಆಗಿಬಿಟ್ಟಿರುತ್ತೆ, ಏನು ಮಾಡೋಕ್ಕೂ ಬಿಡ್ತಾಯಿಲ್ಲ, ಏನು ಇದಾಗ್ತಾಯಿಲ್ಲ. ಅಂದರೆ ಮಲ್ಗೋಕೆ ಹೋಗ್ತಾಳೆ ಪಾಪ, ನಿದ್ದೆಯಲ್ಲಿ ಆ ಕಾಫ್ ಅವಳನ್ನ ಮಲ್ಗೋಕ್ಕೆ ಬಿಡ್ತಾಯಿಲ್ಲ. ಅಯ್ಯೋ ಹೊಟ್ಟೆ ಉರಿದೋಗುತ್ತೆ ಮಕ್ಳಿಗೆ ಏನಾದರೂ ಆಗ್ಬಿಟ್ರೆ. ನನಗಂತೂ ಎಷ್ಟು ಭಯ ಆಗೋಗಿತ್ತಂದರೆ. ಅಲ್ಲಿ ಬೆಲೂನನ್ನು ಆಡಿದ್ದು ಸಾಕಾಯಿತು, ಅಳ್ತಿದ್ಲು. ಆಮೇಲೆ ಅಲ್ಲಿ ವರ್ಕ್ ಮಾಡ್ತಾರಲ್ಲ ಅವರೆಲ್ಲ ಸ್ವಲ್ಪ ಪರಿಚಯ ಇದ್ದರು, ನರ್ಸ್ ಆ ಥರದವರೆಲ್ಲ. ಸೊ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಟ್ ಮಾಡೋಕ್ಕೆ ಅಂತೇಳಿ ಅವರೆಲ್ಲ ಒಂಥರ ಕೋಟ್ ಡ್ರೆಸ್ಸಲ್ಲಿ ಬಂದಿದ್ದರು, ಮೀನ್ಸ್ ಫ್ಲ್ಯಾಗ್ ಥರ ಇರುತ್ತಲ್ಲ, ಒಬ್ಬೊಬ್ಬರು ಹಂಗೆ ವೈಟಲ್ಲಿ ಬಂದುಬಿಟ್ಟಿದ್ರು. ಸರಿ ಅಂತ ಹೇಳ್ಬಿಟ್ಟು ನಮ್ಮನ್ನು ನೋಡೋ ಡಾಕ್ಟ್ರು ಕೂಡ ಅದು ಫ್ಲ್ಯಾಗ್ ಹೋಸ್ಟ್ ಮಾಡೋಕ್ಕೆ ಅಂತ ಬಂದರು. ಸೊ ನಾನು ಅಲ್ಲೂ ಸ್ವಲ್ಪ ಅವಳನ್ನು ಆಚೆ ಏನಾದರೂ ತೋರಿಸ್ದಂಗೆ ಆಗುತ್ತೆ, ಮಾಡ್ದಂಗೆ ಆಗುತ್ತೆ, ಅಳಲ್ಲ ಅಂತೇಳಿ ಕರ್ಕೊಂಬಂದಾಗ ಅಲ್ಲಿ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಎಲ್ಲ ಪೂಜೆ ಮಾಡಿ ಅಲ್ಲೆಲ್ಲ ರಂಗೋಲಿ ಹಾಕಿ ಫ್ಲ್ಯಾಗ್ ಹೋಸ್ಟ್ ಮಾಡೋಕ್ಕೆ ಅಂತ ಹಾಕಿದರು. ಫ್ಲ್ಯಾಗ್ ಹೋಸ್ಟ್ ಮಾಡಿದ್ರು. ಇನ್ನೊಬ್ಬರು ಡಾಕ್ಟ್ರು ಕೂಡ ಅವ್ರ ಫ್ರೆಂಡ್ ಇದ್ದರು. ಸೊ ಅದನ್ನು ಅವ್ರ ಮಗುಗೂ ಹುಷಾರಿಲ್ಲ ಪಾಪ ಕರ್ಕೊಂಬಂದಿದ್ರು. ಇವರೇ ನಮ್ಮ ಮಗು ನೋಡೋ ಡಾಕ್ಟರು. ಸರಿ ಅಂತೇಳಿ ಫ್ಲ್ಯಾಗೆಲ್ಲ ಹೋಸ್ಟ್ ಮಾಡಿದ್ರು. ನಾವು ಸ್ವಲ್ಪ ಹೊತ್ತು ಕಾಯ್ದ್ವಿ. ಹೆಂಗೋ ಹೋಗಿದ್ದಕ್ಕೆ ಅಪಾಯಿಂಟ್ಮೆಂಟ್ ಇಲ್ಲದೇ ಇದ್ದಿದ್ದಕ್ಕೆ ನಾನು ಸ್ಟಾರ್ಟಿಂಗಲ್ಲೇ ಕರೆದುಬಿಟ್ರು. ಯಾರೋ ಎಲ್ಲರೂ ಬರೋಕ್ಕಿಂತ ಮುಂಚೆ ನಾನು ಹೋಗಿದ್ನಲ್ವ. ಸರಿ ಅವರು ಡಾಕ್ಟ್ರು ಮೇಡಮ್ ಒಂದು ನೋಡಿದ್ರೆ ಪರವಾಗಿಲ್ಲ, ಹತ್ತು ಹತ್ತು ಜನ ಎಕ್ಸ್ಟ್ರಾ ಇರ್ತಾರೆ, ನಮಗೂ ಟೈಮಿಂಗ್ಸ್ ಅನ್ನೋದಿರುತ್ತೆ ಅಂತ ಹೇಳಿದ್ರು. ನಾನಂತೂ ಯಾವತ್ತೂ ಅಪಾಯಿಂಟ್ಮೆಂಟ್ ತೊಗೊಳ್ದೆ ಹೋಗ್ದಿದ್ದವಳಲ್ಲ. ಬಟ್ ಬೇರೆಯವ್ರಿಗೆ ಡಾಕ್ಟ್ರಿಗೆ ತೋರ್ಸೋಕೆ ಒಂಥರ ಕಂಫರ್ಟಬಲ್ ಇರೋಲ್ಲ, ಒಬ್ಬರಿಗೆ ತೋರಿಸಿ ತೋರಿಸಿ ಅಭ್ಯಾಸ ಆಗಿ. ಸೊ ಹಾಗಾಗಿ ಅವ್ರಿಗೆ ತೋರಿಸ್ಬೇಕು ಅನ್ನೋದು ನನ್ನ ಇದು. ಹೆಂಗೋ ಸಿಕ್ಕಿದ್ರು, ನೋಡಿಸ್ಕೊಂಡು ಎಲ್ಲ ಇದು ಮಾಡಿ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು.
ಕಾಫ್ ಆಗಿದೆ ಅನಿಸುತ್ತೆ. ನಾನು ಸೆನರಿಸ್ಟ್ ಅನ್ನೋ ಒಂದು ಇದು ಕೊಟ್ಟಿದ್ರಲ್ವ, ಅದನ್ನು ಹಾಕ್ತಿದ್ದೀನಿ.
ಹ್ಞೂ.
ಬಟ್ ನೈಟೆಲ್ಲ ಕಾಫ್.
ಎಷ್ಟು ಸಸ್ಪಿಷಿಯಸ್ ಆಗಿ ನೋಡ್ತಾ ಇದ್ದಾರೆ ನೋಡಿ ಅವರು.
ಹಾಂ, ಈಗ ಗೊತ್ತಾಯಿತು. ನಾನು ಏನು ಮಾಡಲ್ಲ ಪಪ್ಪಿ, ಏನು ಮಾಡಲ್ಲ.
ಎತ್ಕೊಳ್ಳಿ, ಎತ್ಕೊಳ್ಳಿ.
ಸೊ ನೋಡಿದ್ರು ಅದು ಇನ್ಫೆಕ್ಷನ್ ಆಗಿದೆ, ಡ್ರಾಪ್ಸು ಮತ್ತು ಸಿರಪ್ನ ಬರ್ಕೊಟ್ರು. ಅಲ್ಲೇ ಮೆಡಿಕಲ್ ಇರುತ್ತೆ ಅಪೋಲೋ ಅವ್ರದ್ದೇ, ಅಪೋಲೋ ಕ್ರೆಡಲ್ಲಿ ಹೋಗೋದು, ಬಟ್ ಇದು ಅಪೋಲೋ ಅವ್ರದ್ದು ಇದು. ಸೊ ಅಲ್ಲೇ ಮೆಡಿಸನ್ ತೊಗೊಂಡು ಆಮೇಲೆ ಹಬ್ಬಕ್ಕೆಲ್ಲ ಸ್ವಲ್ಪ ತಿಂಡಿಗಳು ಬೇಕಿತ್ತಲ್ವ, ಅವಳು ಹೆಂಗೋ ಮಲ್ಕೊಂಬಿಟ್ಲು. ಮನೆ ಹೋಳಿಗೆ ಅನ್ನೋದಕ್ಕೆ ಹೋಗ್ಬಿಟ್ಟು, ಹೋಳಿಗೆ ಮನೆ ಮನೆ ಹೋಳಿಗೆ ಬೇರೆನಾ ಇವತ್ತು ನನಗೆ ಕನ್ಫ್ಯೂಸ್ ಆಗ್ತಿದೆ. ಇದು ಬೋರ್ಡ್ ನೋಡಿದ್ಮೇಲೆ ನಾನು ಇದನ್ನು ಹೋಳಿಗೆ ಮನೆ ಅಂತಲೇ ಅಂದ್ಕೊಂಡಿದ್ದೆ, ಮನೆ ಹೋಳಿಗೆ ಎರಡು ಒಂದೇ ಅನ್ನೋದು ನನಗೆ ಕನ್ಫ್ಯೂಸು. ಸೊ ಈ ಸರಿ ಅವಳನ್ನ ಇಟ್ಕೊಂಡು ಹುಷಾರಿಲ್ದಿರೋ ಕಾರಣ ಏನೂ ಮಾಡೋಕ್ಕಾಗಿಲ್ಲ ನನಗೆ. ತಿಂಡಿಗೆ ವರ್ಷ ವರ್ಷ ತಿಂಡಿನ ಮಾಡ್ತಿದ್ದೆ ನಾನು. ಸೊ ಅಮ್ಮನೂ ಬೇಗ ಬಂದ್ಬಿಡೋರು, ಮಾಡ್ಕೊಂಬಿಡ್ತಿದ್ವಿ ಎಲ್ಲ ತಿಂಡಿನೂ ಒಂದು ವಾರ ಮುಂಚೆ. ಈ ಸರಿ ಸ್ವಲ್ಪ ಲೇಟಾಗೂ ಕೂಡ ಬಂದರು. ಇವಳು ಬೇರೆ ಬಿಡ್ತಾ ಇಲ್ಲ ನನಗೆ, ಏನು ಮಾಡಬೇಕೇನೋ ಗೊತ್ತಾಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ತಿಂಡಿಗಳೆಲ್ಲ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಹೋಳಿಗೆ ಮನೆಗೆ ಜಯನಗರಲ್ಲಿರೋದಕ್ಕೆ ಮೈಯಸ್ ಎದುರುಗಡೆ ಇದೆಯಲ್ಲ ಅಲ್ಲಿ ಬಂದ್ವಿ. ಅಲ್ಲಿ ಬಂದರೆ ಟೋಕನ್ ತೊಗೊಂಡು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವಿ. ಮಗುಗೆ ಹುಷಾರಿಲ್ಲ ಅಂದ್ರೂ ಅವ್ರುಗಳು ಕೊಡ್ತಾಯಿಲ್ಲ, ಟೋಕನ್ ಆಗಬೇಕು ಅಂತೇಳಿ. ಹೆಂಗೋ ಹಂಗೋ ಹಿಂಗೋ ಮಾಡ್ಕೊಂಡು ಬಂದ್ವಪ್ಪ ತೊಗೊಂಡು ಒಂದು ಹಾಫ್ ಆನ್ ಅವರ್. ಸರಿ, ಅಮ್ಮ ಬರೋ ಅಷ್ಟರೊಳಗೆ ಬೆಳ್ಳಿ ಐಟಮ್ಸ್ ಎಲ್ಲ ಬ್ಯಾಂಕಿಂದ ತಂದಿದ್ವಿ. ಸೊ ಅದನ್ನೆಲ್ಲ ವಾಶ್ ಮಾಡು ಅಂತೇಳಿ ಇಟ್ಟಿದ್ದೀನಿ, ವಾಶ್ ಮಾಡು ಇದು ಮಾಡಬೇಕು ಅಂಥೇಳಿ. ಸೊ ಏನಿಲ್ಲ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀವಿ, ಆದರೂ ಒಂದು ಸರಿ ವಾಶ್ ಮಾಡಬೇಕಲ್ವ ದೇವರ ಐಟಮ್ ಅಂತೇಳಿ ಎಲ್ಲ ಐಟಮ್ನು ಕೂಡ ತೆಗೆದಿಟ್ಟಿದ್ದೀವಿ. ಸೊ ಕೆಲಸದ ಆಂಟಿನ ಬೆಳಗ್ಗೆ ಬರೋಕ್ಕೆ ಕೇಳಿರಲಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡೋದಕ್ಕೆ ಈವ್ನಿಂಗ್ ಬರೋಕ್ಕೆ ಕೇಳಿದ್ವಿ. ಸರಿ ಅಂತೇಳಿ five thirty six o'clock ಆಗೋಕ್ಕಾಯಿತು. ಅವಳು ಬೇರೆ ಬಿಡ್ತಾನೆ ಇರಲಿಲ್ಲ ಅಲ್ವಾ. ಸೊ ನಿಧಾನಕ್ಕೆ ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಗೋಡೆಗೆಲ್ಲ ಸ್ವಲ್ಪ ಡಿಸೈನ್ ಮಾಡೋಣ ಅಂದರೆ ವಾಲ್ಗೆ ಸ್ವಲ್ಪ ಇನ್ನು ಲೋಟಸ್ ಇದೆಲ್ಲ ತಂದಿದ್ನಲ್ವ, ಫ್ಲವರ್ಸ್ ಎಲ್ಲ ಹಾಕಿ ಒಂಥರ ಇದು ಮಾಡೋಣ, ನೋಡ್ಕೊಳ್ಳೋಣ ಫಸ್ಟು ಇಲ್ಲಿಂದ ಎಲ್ಲೆಲ್ಲಿಗೆ ಆಗುತ್ತೆ ಅನ್ನೋದನ್ನು ನಾವು ಇದು ಮಾಡ್ತಾಯಿದ್ದೀವಿ. Because ಅವಳನ್ನ ಅಮ್ಮ ನೋಡ್ಕೋತಿದ್ದಾರೆ, ಅಮ್ಮ ನೋಡ್ಕೊಳ್ದೆ ಏನಾದರೂ ಎಷ್ಟೇ ನೋಡಿಕೊಂಡ್ರು ಅಮ್ಮನೇ ಬೇಕಾಗತ್ತಲ್ವ ಅವ್ರಿಗೆ. ಸೊ ಮಾಡೋ ಅಪ್ಪಪ್ಪ ಅಮ್ಮಂಗೆ ಏನೇನು ಮಾಡಬೇಕಂತ ಗೊತ್ತಾಗಲ್ಲ. ಸೊ ಸೈಲೆಂಟಾಗಿದ್ದಾಗ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಅದಾದಮೇಲೆ ಒಂದು ಏಯ್ಟ್ ಓ ಕ್ಲಾಕ್ ಆಗೋಕ್ಕಾಯಿತು. ಅಮ್ಮ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋದ್ಮೇಲೆ ಅಮ್ಮನೂ ಕೂಡ ಎಲ್ಲ ಕ್ಲೀನ್ ಮಾಡಿ ಬೆಳ್ಳಿ ದೀಪಕ್ಕೆಲ್ಲ ಬತ್ತಿ ಹಾಕ್ತಿದ್ದಾರೆ. ಸೊ ಈಸಿ ಆಗಲಿ, ಅವಳು ಮಲ್ಕೊಂಬಿಟ್ಟಿದ್ಲು ಅವಾಗ. ಸೊ ನಾನು ಸ್ವಲ್ಪ ಇನ್ನೂ ಏನೇನೋ ಬೇಕಿತ್ತು ಅದೆಲ್ಲ ತರಬೇಕಿತ್ತಲ್ವ. ಸೊ ಆ ಟೈಮಲ್ಲಿ ಏನಾದರೂ ಮಾಡ್ಕೊಂಬಿಡೋಣ ಅಂತೇಳಿ ಪಾಪ ಇದಕ್ಕೆಲ್ಲ ಬತ್ತಿ ಹಾಕ್ತಿದ್ದಾರೆ. ಏಕೆಂದರೆ ಎಷ್ಟೇ ಮಾಡಿದ್ರೂ ಕೆಲಸ ಹಾಗಾಗಿ ಇರುತ್ತೆ. ಸೊ ಒಂದೊಂದಾಗೆ ಮುಗಿಸ್ಕೊಂಬಿಡೋಣ ಅಂತ ಅಮ್ಮ. ಸೊ ಕ್ಲೀನಾಗಿ ಅದನ್ನೆಲ್ಲ ಹತ್ತಿ ಎಲ್ಲ ಬತ್ತಿ ಎಲ್ಲ ಹತ್ತಿ ಬತ್ತಿ ಹಾಕ್ತಿದ್ದಾರೆ. ಇದಾದಮೇಲೆ ನಾನು ಸ್ನಾನ ಮಾಡ್ಕೊಂಬಂದು ನೈನ್ ಓ ಕ್ಲಾಕ್ ಆಯಿತು. ಎಲ್ಲ ಊಟ ಮುಗಿಸಿ ಮತ್ತೆ ಒಂದು ಸರಿ ಮನೆಯೆಲ್ಲ ಒರೆಸ್ಕೊಂಡು ಇದೆಲ್ಲ ಜೋಡಿಸ್ಕೊಂಬಿಡೋಣ. ಬೆಳಗ್ಗೆ ಆದರೆ ಸ್ವಲ್ಪ ಇದಾಗ್ಬಿಡುತ್ತೆ. ನಾನು ಯಾವಾಗಲೂ ಹೀಗೇನೆ ಹಿಂದಿನ ದಿನ ಈ ಥರದ್ದೆಲ್ಲ ಜೋಡಿಸ್ಕೊಂಬಿಡ್ತೀನಿ. ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ದೆ, ಸೆವೆನ್ ಟೈಪ್ಸ್ ಫ್ರೂಟ್ಸ್ನ ತಂದಿದ್ದೆ ಅಲ್ವಾ. ಸೊ ಅದನ್ನು ನಾನು ಮೂರು ಮೂರನ್ನ ಇಡ್ತಾಯಿದ್ದೀನಿ. ಸೊ ಅದನ್ನೇ ಎಲ್ಲ ಆ್ಯಪಲ್ಲು, ಪ ಸೇಬು, ದಾಳಿಂಬೆ ಹಣ್ಣು, ಮಾವಿನ ಹಣ್ಣು ಮತ್ತು ಸಪೋಟ ಹಣ್ಣು, ಮೂಸಂಬಿ ಹಣ್ಣು, ಬಾಳೆಹಣ್ಣು ಮತ್ತು ಪೈನಾಪಲ್ ಅದೆಲ್ಲ. ಸರಿ ಅಂತೇಳಿ ಆಮೇಲೆ ದುಡ್ಡನ್ನು ಕೂಡ ನಾನು ಇದನ್ನು ಹಾಗೇ ಇಡ್ತಿದ್ದೆ ಯಾವಾಗಲೂ ವರ್ಷ ವರ್ಷ. ಇದು ಲಾಸ್ಟ್ ಇಯರ್ ನಾನು ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗೇ ಇತ್ತು, ನಾನೇನು ಚೇಂಜ್ ಮಾಡಿರಲಿಲ್ಲ, ದುಡ್ಡಿಂದೆಲ್ಲ ಹಾಗೆ ಇತ್ತಲ್ವ. ಈ ಸರಿ ಈ ಥರ ಇಡೋಣ ಅಂತೇಳಿ ಇಡ್ತಾಯಿದ್ದೀನಿ. ಸೊ ಅದು ನನಗೆ ಸರಿ ಹೋಗಲಿಲ್ಲ.
ಎಂತದ್ ಹೋಯ್ತ್ರಾ?
ನನಗೂ ಈ ಸರಿ ಮಾಡೋ ಮೂಡೇ ಅಂದರೆ ಅವಳು ಹಂಗೆ ಆಡೋದ್ರಿಂದ ನನಗೆ ಆ ಕಡೆ ಹೋಗು ಈ ಕಡೆ ಮಾಡು, ಏನು ಮಾಡ್ತಿದ್ದೀನಿ ಅಂತ ಒಂಥರ ಕನ್ಫ್ಯೂಷನ್ ಆಗ್ತಿತ್ತು. ಈ ದೊಡ್ಡವರಾದರೆ ಹೆಂಗೋ ಒಂಥರ ತಡ್ಕೋದು, ಮಕ್ಳಿಗಾದಾಗ ಸ್ವಲ್ಪ ಕಷ್ಟ ಅಲ್ವಾ, ಅವ್ರ ಕಡೆನೇ ಕಾನ್ಸಂಟ್ರೇಟ್ ಇರಬೇಕು. ಸರಿ ಅಂತ ಹೇಳ್ಬಿಟ್ಟು ಕಾಯಿನ್ಸ್ ಎಲ್ಲ ಹಾಗೆ ಇಟ್ಟಿರ್ತೀನಿ, ಫೈವ್ ಫೈವ್ ರುಪೀಸ್ದು ಅದನ್ನು ಹಾಗೆ ಅದರೊಳಗಿಟ್ಟೆ. ಆಮೇಲೆ ದುಡ್ಡು ಕಾಣಿಸ್ತಾ ಇಲ್ಲ, ಸರಿ ಅಂತ ಹೇಳ್ಬಿಟ್ಟು ಪ್ಲೇಟ್ ಚೇಂಜ್ ಮಾಡೋಣ, ನನ್ನ ತಂಗಿ ಬಂದಮೇಲೆ ಬೆಳಗ್ಗೆ ಹೇಗಿದ್ರು ಬರ್ತಾಳೆ, ಅವಳೊಂದು ಫೈವ್ ಓ ಕ್ಲಾಕಿಗೆ ಬರ್ತೀನಿ ಅಂತ ಹೇಳಿದ್ಲು. ಸರಿ ಅಂತ ಹೇಳ್ಬಿಟ್ಟು ಸ್ನಾನ ಮಾಡ್ಕೊಂಡು ಹೇರ್ ವಾಶು ಎಲ್ಲ ಬಾಡಿ ವಾಶ್ ಎಲ್ಲ ಮಾಡಿರ್ತೀನಿ. ಸರಿ ಅಂತ ಹೇಳ್ಬಿಟ್ಟು ಎಲ್ಲನೂ ಇದು ಮಾಡ್ತಾಯಿದ್ದೀನಿ. ಸೀರೆನೂ ಕೂಡ ಇಟ್ಟೆ. ಸೀರೆದು ಬ್ಲೌಸ್ ಪೀಸ್ ತೆಗೆದಿರೋ ಕಾರಣ ಸ್ಯಾರಿಲೇ ಇತ್ತಲ್ವ, ಮತ್ತೆ ಎಕ್ಸ್ಟ್ರಾ ಬ್ಲೌಸ್ ಪೀಸ್ನ ಇಟ್ಟು ಮಡ್ಲಕ್ಕಿಗೆ ಏನೇನು ಇಡಬೇಕು ಅದನ್ನೆಲ್ಲ ಇಡ್ತಾಯಿದ್ದೀನಿ. ಏಕೆ ಇದ್ದದೆಲ್ಲ ಇದನ್ನೆಲ್ಲ ಮಾಡಿಕೊಂಡು ಸ್ವಲ್ಪ ಈಸಿ ಆಗುತ್ತೆ ಬೆಳಗ್ಗೆಗೆ. ಆಲ್ರೆಡಿ ಟೆನ್ ಟೆನ್ ತರ್ಟಿ ಆಗಿತ್ತು, ಸ್ವಲ್ಪ ಮಲ್ಕೊಂಬಿಟ್ಲು. ಅವಳ ಪಕ್ಕದಲ್ಲಿ ಯಾರಾದರೂ ಮಲಗಿದ್ರೆ ಮಲಗ್ತಾಳೆ, ಇಲ್ಲಾಂದರೆ ಮಲ್ಗೋಕ್ಕೆ ಹೋಗಲ್ಲ. ಸೊ ಅದಾದಮೇಲೆ ಸ್ವಲ್ಪ ತಿಂಡಿಗಳೆಲ್ಲ ತಂದಿದ್ನಲ್ವ, ಒಂದು ಸಜ್ಜಪ್ಪ ತೊಗೊಂಬಂದಿದ್ದೆ. ತಿಂಡಿಗಳನ್ನೂ ಕೂಡ ಒಂದು ಫೈವ್ ಫೈ ಇಟ್ಟಿದ್ದೆ, ಒಂದು ಸೆವೆನ್ ಟೈಪ್ದೇನೆ. ಸೊ ರವೆ ಉಂಡೆ, ಕಜ್ಜಾಯ ಮತ್ತು ಸಜ್ಜಪ್ಪ, ಗರ್ಚಿಕಾಯಿ, ಒಬ್ಬಟ್ಟು ಆ ಥರದ್ದೆಲ್ಲ. ಇದು ನಾನು ಹೋಳಿಗೆ ಮನೆ ಅಂದ್ನಲ್ವ, ಅಲ್ಲಿಂದನೇ ತರಿಸಿದ್ವಿ. ಮತ್ತು ಬಾದಾಮ್ ಬಾದಾಮ್ ಪುರಿನೂ ಕೂಡ ತೊಗೊಂಬಂದಿದ್ವಿ. ಯಾಕೆಂದರೆ ಈ ಸರಿ ಮಾಡದೇ ಇರೋ ಕಾರಣ ಈ ಥರ ತೊಗೊಂಬಂದಿದ್ದೀನಿ. ಇನ್ನೇನು ಮಾಡೋಕ್ಕಾಗತ್ತೆ, because ಅವಳನ್ನ ಇಟ್ಕೊಂಡು ನಾವು ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಮತ್ತು ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಅಮ್ಮ ತೊಗೊಂಬಂದಿದ್ರು, ಕಜ್ಜಾಯ ಮತ್ತು ಕೋಡ್ಬಳೆನ. ಮತ್ತು ಈ ಕಾಯಿಗೆ ಅರಿಶಿನ ಎಲ್ಲ ಹಾಕಿ ಇಡ್ತಾಯಿದ್ದೀನಿ, ಅರಿಶಿನ ಕಲಿಸ್ಬಿಟ್ಟು ಕಾಯಿಗೆ, because ಇದನ್ನು ಡ್ರೈ ಆಗಿಬಿಡುತ್ತೆ. ಇಲ್ಲ ಅಂದರೆ ಬೆಳಗ್ಗೆ ಇದು ಮಾಡ್ಕೊಳಕ್ಕೆ ಹೋದರೆ ಅದು ಕಂಫರ್ಟಬಲಾಗಿ ಕೂರಲ್ಲ, ಮತ್ತು ಮುಖವಾಡ ಹಾಕುವಾಗೆಲ್ಲ ಸ್ವಲ್ಪ ಇದಾಗುತ್ತೆ. ಸರಿ ಅಂತ ಹೇಳ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹೊಸ್ತು ಹೊಸ್ದಾಗೆ ತರ್ತೀನಿ, ಹಳೇದು ಯಾವುದಾದ್ರು ಇದ್ರೂ ಕೂಡ ಇಡೋಕ್ಕೆ ಬಿಡಲ್ಲ. ಮತ್ತು ಇದೆಲ್ಲ ಯೂಸ್ ಮಾಡಿದ್ದನ್ನು ಬೇರೆಯವರು ಮತ್ತೆ ಇನ್ನೊಂದು ಸರಿ ನೆಕ್ಸ್ಟ್ ಪೂಜೆಗೆ ಕೂಡ ಇಡಲ್ಲ. ಅದೇ ಎಲ್ಲ ಇಟ್ಕೊಂಡಿರ್ತಾರಲ್ವ ಅರಿಶಿನ ಕುಂಕುಮ, ಅದನ್ನು ಮತ್ತೆ ದೇವ್ರಿಗೆ ಮತ್ತೆ ಇಡಬಾರ್ದಂತೆ. ಸರಿ ಅಂತೇಳಿ ಇದಕ್ಕೆ ಸ್ವಲ್ಪ ಕುಂಕುಮ ನಾನಾ ಥರ ಮಾಡ್ತಾರೆ, ಒಂದೇ ಥರ ಮಾಡ್ತಾರೆ ಎಲ್ಲರೂ ಅಂತ ಹೇಳೋಕ್ಕಾಗಲ್ಲ. ನಾನು ಈ ಥರ ಕುಂಕುಮ ರೌಂಡ್ ಶೇಪಾಗಿ ಇಡ್ತೀನಿ ಅರಿಶಿನ ಎಲ್ಲ ಬಳ್ದಾದಮೇಲೆ. ಏಕೆಂದರೆ ಅರಿಶಿನ ಕುಂಕುಮನೇ ದೇವಿಗೆ ಶ್ರೇಷ್ಠ ಅಲ್ವಾ, ಸೊ ಅದನ್ನು ಯಾವತ್ತೂ ಮಿಸ್ ಮಾಡಬಾರ್ದು. ಸೊ ಈ ಥರನೇ ನಾನು ಯಾವಾಗಲೂ ಮಾಡೋದು. ಆಮೇಲೆ ಅದಾದಮೇಲೆ ಅಕ್ಕಿ ಎಲ್ಲ ಕೂಡ ಹಾಕ್ಕೊಂಬಿಡೋಣ, ಅದರೊಳಗೆ ಏನೇನು ಹಾಕ್ಕೊಬೇಕು ಅದೆಲ್ಲ. ಆಮೇಲೆ ಕಳಸನ ಬೆಳಗ್ಗೆ ಎದ್ದು ಕೂರಿಸ್ಕೊಂಬಿಡೋಣ ಅಂಥೇಳಿ ಅಕ್ಕಿ ಆಗಿರ್ಬೋದು, ಅದರೊಳಗೆ ಹಾಕ್ತಕ್ಕಂಥ ವಸ್ತುಗಳನ್ನೆಲ್ಲ ಹಾಕ್ಬೋದು. ನಾನು ಮುಂಚೆ ಹಾಗೆ ಸೀರೆ ಉಡ್ಸಿ ಕೂರಿಸುವಾಗ ನೀರು ಹಾಕ್ತಾಯಿದ್ದೆ. ಸೊ ಈ ಥರದನ್ನು ಇಡುವಾಗ ರೆಡಿಮೇಡ್ ತೊಗೊಂಬಂದಿದ್ದೀನಲ್ವ, ಸೊ ಈ ಥರದನ್ನು ಇಡೋಕ್ಕೆ ಶುರು ಮಾಡಿದ್ದೀನಲ್ಲ, ಅಕ್ಕಿಯಿಂದನೇ ಇಡ್ತಿದ್ದೀನಿ. ಕಾಯಿನ್ ಇತ್ತು ಒಂದು ಸಿಲ್ವರ್ದು, ಅದನ್ನು ಹಾಕ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದು ಮಾಡ್ಕೊಂಬಿಡೋಣ ಅಂತ ಹೇಳಿ. ಸೊ ಅದಾದಮೇಲೆ ತಾಳಿನೂ ಕೂಡ ರೆಡಿ ಮಾಡಿರ್ತೀವಿ. ನಾವು ಎಂಥ ಚಿನ್ನದ ತಾಳಿ ಹಾಕಿದ್ರೂ ಕೂಡ, ದೇವರಿಗೆ ಎಷ್ಟೇ ಒಡವೆ ಹಾಕಿದ್ರೂ ಕೂಡ ಈ ಥರ ಅರಿಶಿನ ದಾರದಲ್ಲಿ ಮಾಡಿದಂಥ ಅರಿಶಿನ ಕೊಂಬಿಂದು ದಾರ ತಾಳಿ ಅದಕ್ಕೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಯಾರದೇ ಮದುವೆ ಆಗಲಿ ಈ ಥರ ಮೊದಲು ಅರಿಶಿನ ಕೊಂಬಿಂದನೇ ಕಟ್ಟೋದಲ್ವ, ತಾಯಿಗೂ ಕೂಡ ಇದೇ ಥರನೇ ಕಟ್ಟಬೇಕಂತೆ. ಮೂರು ಇರ್ತಕ್ಕಂಥ ಕೊನೆನ ತೊಗೊಂಬಂದು ಕಟ್ಟಬೇಕು ಅಂತ ಹೇಳ್ತಾರೆ. ಅದನ್ನು ಕೂಡ ರೆಡಿ ಮಾಡಿಟ್ಟೆ. ಸರಿ, ಫೈನಲಾಗಿ ಈ ಥರ ಎಲ್ಲ ಇದಾಗಿದೆ. ಈ ಥರ ಕ ಇದನ್ನು ತೊಗೊಂಬಂದಿದ್ದೆ ನಾನು ಲಾಸ್ಟ್ ಅನ್ ಒನ್ ಅಂದರೆ ಲಾಸ್ಟ್ ಇಯರ್ ಮಾಡಲಿಲ್ಲ, ಅದ್ರ ಹಿಂದಿನ ಇಯರ್ ತೊಗೊಂಬಂದಿದ್ದು. ಸೊ ಏನಂದರೆ ಈ ಥರ ತಂದರೆ ಒಂದೇ ಕಲರ್ ಸ್ಯಾರಿ ಆಗಿಬಿಡುತ್ತೆ, ಸ್ಯಾರಿನ ಉಡ್ಸೋಕ್ಕಾಗಲ್ಲ. ಸೊ ನನಗೆ ಸ್ವಲ್ಪ ಸ್ಯಾರಿ ಉಡ್ಸೋಕ್ಕೆ ಅಷ್ಟು ಕಂಫರ್ಟಬಲ್ ಗೊತ್ತಾಗಲ್ಲ. ನನಗೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ತುಂಬಾ ಕಷ್ಟಪಡ್ತೀನಿ, ಗೊತ್ತಾಗಲ್ಲ. ಸೊ ಆಲ್ ಸೆಟ್ ಆಗಿದೆ. ಇನ್ನು ಬೆಳಗ್ಗೆ ಎದ್ದು ಸ್ವಲ್ಪ ಏನೇನೆಲ್ಲ ಮಾಡ್ಕೋಬೇಕು. ಸೊ ಅವಳು ಹೆಂಗೋ ಅಮ್ಮನ ಜೊತೆ ಮಲ್ಕೊಂಬಿಟ್ಟಿದ್ಲು, ಅದೇ ಪಕ್ಕದಲ್ಲಿ ಒಬ್ರು ಇದ್ದರೆ ಮಲಗ್ತಾಳೆ. ಸೊ ಲೋಟಸ್ ಈ ಥರ ತೊಗೊಂಬಂದಿದ್ನಲ್ವ ತಾವರೆ ಹೂವಿನ ಡಿಸೈನ್ದು, ಅದನ್ನ ಹಿಂದೆ ಈ ಥರ ಸ್ಟಿಕ್ ಮಾಡಿ ಅದಾದಮೇಲೆ ಎರಡು ಚೆಂಡು ಹೂವಿಂದ ಆ ಕಡೆ ಈ ಕಡೆ ಮೇಲೆ ಒಂದು ಹಾಕಿ ಈ ಥರ ಮಾಡಿ ಇಟ್ಟಿದ್ದೀನಿ. ಬೆಳಗ್ಗೆ ಎದ್ದು ಏನೇನು ಮಾಡಬೇಕು ಅನ್ನೋದನ್ನೆಲ್ಲ ನೋಡಿಕೊಂಡು ಇದು ಮಾಡೋಕ್ಕಾಗತ್ತೆ ಅಂತೇಳಿ. ಅದಾದಮೇಲೆ ಅದರ ಕೆಳಗಡೆ ಒಂದು ಪಂಚೆ ಹಾಸ್ಬೇಕು ಅಂತ ಹೇಳಿದ್ರು ಅಮ್ಮ. ಸರಿ ಅಂತೇಳಿ ಅದನ್ನೆಲ್ಲ ಹಾಸಿ ಮತ್ತೆ ಅದನ್ನು ಎತ್ತಿಕ್ಕಿ ಹೋಗಿ ಮಲ್ಕೊಂಡೆ. ಲೆವೆನ್ ತರ್ಟಿ ಆಗಿತ್ತು. ಆಮೇಲೆ ಬೆಳಗ್ಗೆ ಬೇಗ ಎದ್ದೇಳಬೇಕಲ್ವ ಅಂಥೇಳಿ. ಸೊ ನೆಕ್ಸ್ಟು ಪೂಜೆ ಹೇಗೆ ಮಾಡಿದ್ವಿ, ಹೇಗೆ ಹೇಗಾಯಿತು ಅನ್ನೋದನ್ನೆಲ್ಲ ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋನೂ ಕೂಡ ಮಿಸ್ ಮಾಡದೆ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನಾನು ಡೈನಿಂಗ್ ಟೇಬಲ್ ಮೇಲೆ ಕೂರ್ಸೋಣ, ಯಾಕೆಂದರೆ ಕೆಳಗೆ ಕೂರ್ಸಿದ್ರೆ ಅವಳು ಇವಾಗ ಸ್ವಲ್ಪ ಕಾಲು ಬಂದಿರೋದ್ರಿಂದ ಎಲ್ಲನೂ ಎಳಿತಾಳೆ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಡೈನಿಂಗ್ ಟೇಬಲ್ ಇತ್ತು ಅದನ್ನು ಆಚೆ ತೆಗೆಯೋದಕ್ಕೆ ತುಂಬ ಸರ್ಕಸ್ ಮಾಡಿ ಎಲ್ಲ ಮಾಡಿ ಇದು ಮಾಡಿಕೊಂಡೆ. ದೀಪಕ್ಕೆಲ್ಲ ಎಣ್ಣೆ ಎಲ್ಲ ಬೆಳಗ್ಗೆಗೆ ಹಾಕೊಂಬಿಡೋಣ ಅಂಥೇಳಿ. ಬೆಳಗ್ಗೆಗೆ ಇನ್ನೇನು ಪೂಜೆ ಮಾಡೋಕ್ಕೆ ಬಿಡ್ತಾಳೋ ಏನೋ ಅನ್ನೋದನ್ನೆಲ್ಲ ನೋಡಬೇಕು. ಸೊ ದೇವ್ರ ಹತ್ರ ಕೇಳ್ಕೊತಿರೋದೊಂದೇ, ಮಗುಗೆ ಬೇಗ ಹುಷಾರು ಮಾಡು ಅಂತ ಹೇಳಿ. ಅದಷ್ಟೇ ನನಗೆ ಇವಾಗ ಉಳಿದಿರೋ ದಾರಿ. ಸರಿ ಅಂತ ಹೇಳ್ಬಿಟ್ಟು ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಪೂಜೆ ಹೇಗೆ ಮಾಡಿದ್ವಿ ಏನು ಅನ್ನೋದನ್ನು ಶೇರ್ ಮಾಡ್ತೀನಿ. ಮಿಸ್ ಮಾಡಿದೆ ನೋಡಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಕ್ ಸಿಗ್ತೀನಿ. ಅಲ್ಲಿ ತನಕ ನಗ್ತಾರಿ ನಗ್ಸ್ತಾರೆ, ಖುಷಿಯಾಗಿರಿ. Love you all, bye, take care.